ಜಿಲ್ಲಾ ಪೊಲೀಸ್ ಇಲಾಖೆ ಚಿಕ್ಕಮಗಳೂರು ವತಿಯಿಂದ ಚಿಕ್ಕಮಗಳೂರು ನಗರದಲ್ಲಿ ನೂತನವಾಗಿ ನಿರ್ಮಿಸಿರುವ ಪೋಲಿಸ್ ವಸತಿ ಸಮುಚ್ಚಯದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಪ್ರಶಾಂತ್ ಪ್ರಶಾಂತ್ ಬನ್ನಿ ಬನ್ನಿ ಶಾಬೀರ್ ಶಾಬೀರ್ ಅಂತೇಳಿ ಬನ್ನಿ ಶಾಬೀರ್.
ಸ್ವಲ್ಪ ನೀವು
ಗೌರವ ರಕ್ಷೆ ವಂದನಾ ಶಸ್ತ್ರ. ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ಕೇಳ ಶಸ್ತ್ರ. ಮಾನ್ಯರೇ, ಗೌರವ ರಕ್ಷೆ ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ವಿಸರ್ಜನೆ.
ನಗರಸಭೆ ಅಧ್ಯಕ್ಷ.
ನಿಮಿಷ ನಿಮಿಷ ಸರ್, ಅರ್ಜೆಂಟ್ ಮಾಡ್ಬೇಡಿ ಅಣ್ಣ, ಬರೋಣ ಹಿಂದೆ ಮೊಬೈಲ್ ಹಿಂದೆ ಬರೋಣ. ಹಾಂ, okay sir, okay okay ready sir, ready sir.
ಗೃಹ ಸಚಿವರಾದ ಜಿ ಪರಮೇಶ್ವರ್ ರವರು ಟೇಪ್ ಕತ್ತರಿಸುವ ಮೂಲಕ ಪೋಲಿಸ್ ವಸತಿ ಸಮುಚ್ಚಯದ ಉದ್ಘಾಟನೆಯನ್ನು ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಅಡಿಗೆ ಮನೆ ಸರಿ ಇದೆ ಅಂತ ಅವ್ರು ಹೇಳ್ಬೇಕು, ಡೈರೆಕ್ಟರ್ ಅವರೇ. ನೀವ್ ಹೇಳ್ಬೇಕಿಬ್ರು ಅವ್ರು ಅವ್ರಿಗೆ ಅವರೇ ನೋಡ್ಬೇಕು.
ಶುಭ ಮುಂಜಾನೆ. ಚಿಕ್ಕಮಗಳೂರು ನಗರದಲ್ಲಿ ಪೊಲೀಸ್ ಗೃಹ ಇಪ್ಪತ್ತು ಇಪ್ಪತ್ತೈದು ಯೋಜನೆ ಅಡಿಯಲ್ಲಿ ನಿರ್ಮಿಸಿರುವ ಪೊಲೀಸ್ ವಸತಿ ಸಮುಚ್ಚಯದ ಈ ಉದ್ಘಾಟನಾ ಸಮಾರಂಭದಲ್ಲಿ ಉದ್ಘಾಟಕರಾಗಿ ಆಗಮಿಸಿರುವ ನಮ್ಮ ಗೌರವಾನ್ವಿತ ಡಾಕ್ಟರ್ ಜಿ ಪರಮೇಶ್ವರ್, ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ, ಇವರನ್ನು ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ಪರವಾಗಿ ಗೌರವಯುತವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಹೌದು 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 ಇಬ್ರು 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 ಹಚ್ಚಿ ಇಬ್ರು ಇಬ್ರು ಹ್ಞೂ, ಮೂರು ಜನ ಎಲ್ಲ ನಾಲ್ಕು ಜನ ಇಟ್ಕೊಂಬಿಡಿ ಸರ್. ಬನ್ನಿ ಸರ್. ಅಲ್ಲ ಅಲ್ಲ, sp ಸರ್ ಬನ್ನಿ, ಬನ್ನಿ ಸರ್.
ಪ್ರಶಸ್ತಿ ಕೊಡಿಸ್ಬೇಕು ಫೋಟೋ ತೆಗೆದವರಿಗೆಲ್ಲ. ಸನ್ಮಾನ್ಯ ಕಂಡ್ರೆ ಹೋಗ್ಬಿಡ್ರಿ.
ಸರ್ ಕುತ್ಕೊಳ್ಳಿ ಸರ್, ಹಂಗೆ.
ಹಾಂ, ಉತ್ತಮ ಪಾಚ.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಪೊಲೀಸರಿಗೆ ಸೌಲಭ್ಯ ಒದಗಿಸುವಲ್ಲಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿದೆ. ಪೊಲೀಸ್ ಸಿಬ್ಬಂದಿ ನೆಮ್ಮದಿಯಿಂದ ಇರಲು ಉತ್ತಮ ವಸತಿ ಗೃಹಗಳ ನಿರ್ಮಾಣ ಮಾಡುತ್ತಿದೆ. ಇದರಿಂದ ಪೊಲೀಸರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದ್ದಾರೆ.
ಬಹಳ ಸಂತೋಷದಿಂದ ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ರಾಮಚಂದ್ರ ರಾವ್ ಹೇಳಿದಾಗೆ ನಂದು ಒಂದು ಸ್ವಲ್ಪ ನೆನಪು. ನಾನು ಕೂಡ ಈ ಜಿಲ್ಲೆಗೆ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದೇನೆ. ಈ ಜಿಲ್ಲೆಯಲ್ಲಿ ಕಳೆದ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಈ ಜಿಲ್ಲೆಯ ಉಸ್ತುವಾರಿಯನ್ನ ನಾನು ನನಗೆ ವಹಿಸಿದ್ರು. ಆ ಸಂದರ್ಭದಲ್ಲಿ ಅನೇಕ ಕೆಲಸ ಕಾರ್ಯಗಳು ಆಗಿದ್ದಾವೆ ಅಂತೇಳಿ ನಾನು ಭಾವಿಸ್ತೇನೆ. ನಮ್ಮ ಡಾಕ್ಟರ್ ವಿಜಯ್ ಕುಮಾರ್ ಅವರು ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಆ ಸಂದರ್ಭದಲ್ಲಿ ಆಗಿದ್ದರು. ಇವತ್ತು ಸುಮಾರು ಮೂವತ್ತಾರು ಗೃಹಗಳನ್ನು, ಮನೆಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಸುಮಾರು ಒಂಬತ್ತೂವರೆ ಕೋಟಿ ಇದರ ಎಸ್ಟಿಮೇಟ್.
ನಮ್ಮ ಎಂ ಡಿ ಅವರು ಹೇಳಿದಾಗೆ ಈಗಾಗಲೇ ಎರಡು ರೂಮ್ ಇದೆ, ಅಟ್ಯಾಚ್ಡ್ ಬಾತ್ರೂಮ್ ಇದೆ, ಮಾಡ್ಯುಲರ್ ಕಿಚನ್ ಇದೆ. ಈ ಎಲ್ಲ ಸವಲತ್ತುಗಳನ್ನ ನಾವು ನಮ್ಮ ಪೊಲೀಸ್ನವರಿಗೆ ಮಾಡಿಕೊಟ್ಟಿದ್ದೇವೆ. ತಮಗೆಲ್ಲ ಗೊತ್ತಿರೋ ಹಾಗೆ ಪೊಲೀಸ್ ಸರ್ಕಾರದ ಒಂದು ಮುಖ. Police is the face of the government. Police ಚೆನ್ನಾಗಿದ್ರೆ, ರಾಜ್ಯದ ಸುರಕ್ಷತೆ ಚೆನ್ನಾಗಿದ್ರೆ, ಕಾನೂನು ವ್ಯವಸ್ಥೆ ಚೆನ್ನಾಗಿದ್ರೆ ಆ ರಾಜ್ಯ ಅಭಿವೃದ್ಧಿಯ ದಾರಿಯಲ್ಲಿ ಹೋಗ್ತಾ ಇದೆ ಅಂತೇಳಿ ಒಂದು ಸೂಚನೆ. ಅದಕ್ಕಾಗಿ ಅವರಿಗೇನೆಲ್ಲ ಸವಲತ್ತುಗಳು ಬೇಕು ಅದನ್ನ ಮಾಡಿಕೊಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ.
ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಪೊಲೀಸ್ ಸಿಬ್ಬಂದಿಗೆ ಅಗತ್ಯವಿರುವ ಸೌಲಭ್ಯಗಳನ್ನು ಒದಗಿಸುವುದು ಯಾವುದೇ ಸರ್ಕಾರದ ಆದ್ಯತೆಯಾಗಿದೆ ಎಂದು ಹೇಳಿದ್ದಾರೆ.
ಹೇಳಿದ್ದಾರೆ. ಆದರೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಕೇವಲ ಎರಡೇ ಎರಡು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತೇನಾದ್ರೂ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ನಾವೆಲ್ಲರೂ ನೆಮ್ಮದಿಯಾಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣಕರ್ತರನ್ನ ನಾವು ಚುನಾಯಿತ ಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಅವ್ರನ್ನ ನೆನೆಯಲೇಬೇಕು. ಮೊದಲನೇದು, ನಮ್ಮ ದೇಶವನ್ನ ಹಗಲಿರುಳು ಅವರ ಪ್ರಾಣವನ್ನ ಒತ್ತೆ ಇಟ್ಟು ಕಾಯ್ತಾ ಇರ್ತಕ್ಕಂಥ ಏನು ಸೇನೆಯಲ್ಲಿರ್ತಕ್ಕಂಥ ಎಲ್ಲ ಸೇನಾಧಿಕಾರಿಗಳು ಅವರನ್ನ ಮೊದಲು ನೆನಿಬೇಕು. ಎರಡನೇದು, ಇಡೀ ರಾಜ್ಯ ಇರ್ಬೋದು, ದೇಶ ಇರ್ಬೋದು, ನಾವು ನೀವೆಲ್ಲ ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿದ್ರೆ ತಮ್ಮ ವೈಯಕ್ತಿಕ ಕುಟುಂಬ ಎಲ್ಲವನ್ನು ತೊರೆದು ದಿನದ ಇಪ್ಪತ್ನಾಲ್ಕು ಗಂಟೆನಲ್ಲೂ ಸಹ ನಮ್ಮನ್ನ, ನಮ್ಮ ಕುಟುಂಬಗಳನ್ನ ನೆಮ್ಮದಿಯಾಗಿ ಇಡಲಿಕ್ಕೆ ದುಡಿತಾ ಇರ್ತಕ್ಕಂಥ ಏನ್ ನಮ್ಮ ಕರ್ನಾಟಕ ಪೊಲೀಸ್ ಇದೆ, ಅವ್ರನ್ನ ನಾವು ನೆನಿಬೇಕಾಗ್ತದೆ.
ಸೊ ನಾನು ಅಲ್ಲಿ ಹೊಸದಾಗಿ ಎರಡು ಸಾವಿರ ಇಸ್ವಿಯಲ್ಲಿ ಇಲ್ಲಿ ಬಂದಾಗ ನಾನು ಕೊಪ್ಪಳ sp ಆಗಿದ್ದ ಅಲ್ಲಿ ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದಿದ್ದೀನಿ. ಬಂದಾಗ ಅಲ್ಲೆಲ್ಲ ಕೊಪ್ಪಳ ಎಲ್ಲ ಡ್ರೈ ಪ್ಲೇಸು, ಎಲ್ಲ ಬಿಲ್ಡಿಂಗ್ಸು ಸ್ವಲ್ಪ ಅಷ್ಟು ರಿಪೇರಿ ಇಲ್ಲ ಅಂದರೆ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ಬಂದ ತಕ್ಷಣ ಬರೇ ಮಳೆ ಮಳೆ ಮತ್ತು ಎಲ್ಲ ಪ್ರತಿಯೊಂದು ಹಂಚಿನ ಬಿಲ್ಡಿಂಗ್ಸು. ಸೊ ಅದೆಲ್ಲ ನೋಡಿ ಏನಪ್ಪ ಇದು ನಮ್ಮ police station ಬಿಲ್ಡಿಂಗ್ಸ್ ಎಲ್ಲ ಈ ಥರ ಇದೆ ಅಂತ ಹೇಳಿ ಭಾಳ ಒಂಥರ ಈ ಥರನೂ ಇರ್ತವ ಈ ಥರ ಅಂತ ಅಂದ್ಕೊಂಡಿದ್ದೀನಿ. ಆವಾಗಲೇ ಆಧುನೀಕರಣ ಪೊಲೀಸ್ ಮಾಡರ್ನೈಸೇಷನ್ನು ಸ್ಕೀಮು ಬಂದಿದೆ ಎರಡು ಸಾವಿರ ಇಸ್ವಿಯಲ್ಲಿ. ಆವಾಗ ಎಲ್ಲ ಏನೇನೋ ಬಿಲ್ಡಿಂಗ್ಸ್ ಮಾಡಬೇಕಂತ ಹೇಳಿ ಕೇಳಿದ ತಕ್ಷಣ ನಾನು ಯೋಚನೆ ಮಾಡಿದೆ. ಆವಾಗ ನಾನಿದ್ದಾಗ ಇಪ್ಪತ್ತಾರು ಪೊಲೀಸ್ ಸ್ಟೇಷನ್ಸ್ ಇದೆ, ಎಂಟು ಸರ್ಕಲ್ ಆಫೀಸು, ಮೂರು D S P office, S P office, N X, D R office, ಎಲ್ಲ ಬಿಲ್ಡಿಂಗ್ಸ್ ಹೊಸದಾಗಿ ಕಟ್ಟಬೇಕಂತ ಹೇಳಿ ಒಂದು ಪ್ರಪೋಸಲ್ ಕಳಿಸ್ಬಿಟ್ಟಿದ್ವಿ.
ವೇದಶ್ರೀ ಎಂಎನ್ ಮಾಪಿಸಿ ಇಪ್ಪತ್ತೊಂಬತ್ತು ನಗರ ಠಾಣೆ.
ನೋಡಿ ಮೇಡಮ್,
ಮಧುಕುಮಾರ್ sp ಸಿಪಿಸಿ ಎಂಬತ್ತು ನಗರ ಠಾಣೆ.
ಅಲ್ಲೇ ಓಪನ್ ಮಾಡಿ ಕೊಟ್ಬಿಡಿ.
ಸೌಮ್ಯ ಎಂಸಿ ಮಾಪಿಸಿ ನಲವತ್ಮೂರು ಸಂಚಾರ ಠಾಣೆ. ಲತಾ sp ಮಾಪಿಸಿ ಎಂಬತ್ಮೂರು ಗ್ರಾಮಾಂತರ ಠಾಣೆ. ಸಮಯದ ಅಭಾವದಿಂದಾಗಿ ಎಲ್ಲರಿಗೂ ಒಟ್ಟಿಗೆ ವೇದಿಕೆಯಲ್ಲಿ ಪತ್ರವನ್ನು ನೀಡಲು ಸಾಧ್ಯವಾಗ್ತಿಲ್ಲ. ಹಾಗಾಗಿ ಕೇವಲ ಐದು ಜನ ಅಧಿಕಾರಿಗಳು. ಪಿಎಸ್ಐ ತರೀಕೆರೆ ಠಾಣೆ ಇವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಯುತ ದಿಲೀಪ್ ಕುಮಾರ್ ವಿಟಿ ಪಿಎಸ್ಐ ಬಾಳೆಹೊನ್ನೂರು ಠಾಣೆ ಇವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಮತಿ ಪಿ ಶೀಲಾ ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಒಳ್ಳೆ ಒಳ್ಳೇದಾಗ್ಲಿ.
ಶ್ರೀ ದೇವೇಂದ್ರ ಕುಮಾರ್ ಎಎಸ್ಐ ಸಿಂಗಟಗೆರೆ ಠಾಣೆ ಇವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಯುತ ಕಿರಣ್ ಕುಮಾರ್ ಪಂಡಗಾರ್ ಎಎಸ್ಐ ಡಿಎಸ್ಪಿ ಇವರು ಕೂಡ ದಯಮಾಡಿ ವೇದಿಕೆ ಆಗಮಿಸಬೇಕು. ಶ್ರೀಯುತ K M Yogish A S I wireless department ಇವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. M Paramesh C H C P G C P D D P O ಇವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. G Mahantesh A H C D A R ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ನಯಾಜ್ ಅಹಮದ್ ಅವರು ಎ ಎಚ್ ಸಿ ರಹಸ್ಯ ವಿಭಾಗ ಡಿಪಿಒ ಇವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. Ranganath C H C D S P D P O ಇವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. Anwar Pasha C H C C E N P S ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. Seshadri H C H C D R C D P O ಇವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. K H Basavaraj C C H C R D C D P O ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. Madhusudana K H C wireless department ಇವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. B N Satish H C ಬೆರಳು ಮುದ್ರೆ ಘಟಕ ಇವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಯತೀಶ್ ಎಪಿಸಿ ಡಿಎಆರ್ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ನವೀನ್ ಸಿಪಿಸಿ ಮಲ್ಲಂದೂರು ಠಾಣೆ ಇವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಕೊನೆಯದಾಗಿ ಶ್ರೀಯುತ Praveen G GJ C P C Koppa ಠಾಣೆ ಇವರು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಿ ತಮ್ಮ ಪ್ರಶಂಸನಾ ಪತ್ರವನ್ನು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ತಮ್ಮ ಕಾರ್ಯಕ್ಷೇತ್ರದಲ್ಲಿ ಅತ್ಯುತ್ತಮ ಕಾರ್ಯವನ್ನ ನಿರ್ವಹಿಸಿ ಇಲಾಖೆಗೆ ಹೆಸರು ತಂದಂತಹ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಇದೀಗ ವೇದಿಕೆಯಲ್ಲಿ ಪ್ರಶಂಸನಾ ಪತ್ರವನ್ನ ನೀಡಲಾಗ್ತಿದೆ. ತಾವು ದಯಮಾಡಿ ಜೋರಾದ ಚಪ್ಪಾಳೆಯೊಂದಿಗೆ ಅವರೆಲ್ಲರಿಗೂ ಪ್ರೋತ್ಸಾಹವನ್ನ ನೀಡಿ ಅವರ ಕರ್ತವ್ಯದಲ್ಲಿ ಮತ್ತಷ್ಟು ಕೆಲಸವನ್ನ ಮಾಡುವಲ್ಲಿ ಅನುವು ಮಾಡಿಕೊಡ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಶಾಸಕ ಟಿಡಿ ರಾಜೇಗೌಡ, ಶಾಸಕಿ ನಯನ ಮೋಟಮ್ಮ, ನಗರಸಭಾ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್, ಡಿಜಿಪಿ ಮತ್ತು ಅಧ್ಯಕ್ಷರಾದ doctor K Ramachandra Rao, A D G P R Hitendra, ಪಶ್ಚಿಮ ವಲಯ ಪೊಲೀಸ್ ಉಪ ಮಹಾನಿರೀಕ್ಷಕರಾದ ಚಂದ್ರಗುಪ್ತ, ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ್ ಅಮಟೆ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿ, ಮಾಜಿ ಸಚಿವರಾದ ಬಿಬಿ ನಿಂಗಯ್ಯ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಗಾಯತ್ರಿ ಶಾಂತೇಗೌಡ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಶುಮನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.